RRS News Gauribidanur ವರದಿ. ಗೌರಿಬಿದನೂರು ತಾಲೂಕಿನಲ್ಲಿ ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಹಲವಾರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡಿದರು. ಸಂಸದರ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿ ಯೋಜನೆಯಡಿ ಗೌರಿಬಿದನೂರು ತಾಲ್ಲೂಕಿನ ಡಿ ಪಾಳ್ಯ ಹೋಬಳಿ ನಾಮಗೊಂಡ್ಲು ಗ್ರಾಮ ಪಂಚಾಯಿತಿ ಕಡಬೂರು ಗ್ರಾಮದಲ್ಲಿ ಹೈಮಾಸ್ಟ್ ವಿದ್ಯುತ್ ದೀಪ ಅಳವಡಿಕೆ ಕಾಮಗಾರಿಗೆ ಇಂದು ಶಂಕುಸ್ಥಾಪನೆ, ನಗರದಲ್ಲಿ ಹಲವಾರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮಾಡಿದರು. ಗೌರಿಬಿದನೂರು ತಾಲ್ಲೂಕು ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ರವಿ ನಾರಾಯಣರೆಡ್ಡಿ, ಡಾಕ್ಟರ್ ಶಶಿಧರ್, ಜಡ್ಪಿ ನರಸಿಂಹಮೂರ್ತಿ, ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರು, ನಗರಸಭಾ ಆಯುಕ್ತರಾದ ಎಂಡಿ ಗೀತಾರವರು, ಹಿರಿಯ ಬಿಜೆಪಿ ಮುಖಂಡರುಗಳಾದ ಮುದ್ದು ವೀರಪ್ಪ, ಡೈರಿ ರಮೇಶ್, ತಾಲೂಕು ಅಧ್ಯಕ್ಷರಾದ ರಮೇಶ್ ರಾವ್ ಶಲ್ಕೆ, ಮಾರ್ಕೆಟ್ ಮೋಹನ್, ಜಯಣ್ಣ, ಭರತ್ ರೆಡ್ಡಿ, ದರ್ಶನ್ ರೆಡ್ಡಿ, ವೆಂಕಟಾದ್ರಿ, ಮಾರುತಿ, ಪಾರ್ವತಮ್ಮ, ಶಾಂತರಾಜು ಸೇರಿದಂತೆ ಹಲವು ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳು ಈ ಕ್ಷೇತ್ರಕ್ಕೆ ಕೊಟ್ಟಿದ್ದಾವೆ. ಅದೇ ರೀತಿ ಇವತ್ತು ನಮ್ಮ ಲೋಕಸಭಾ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯ ಒಳಗಡೆ, ನಮ್ಮ ನಿಧಿ ಒಳಗಡೆ ಒಟ್ಟು 12 ಕಾಮಗಾರಿಗಳಿಗೆ 52 ಲಕ್ಷ ರೂಪಾಯಿಗಳನ್ನು ಗೌರಿಬಿದನೂರು ತಾಲೂಕಿಗೆ ಕೊಟ್ಟಿದ್ದೇವೆ. ಈಗಾಗಲೇ ತಾವು ನೋಡಿದಿರಿ, CRF ನಿಧಿಯಿಂದ ರಾಷ್ಟ್ರೀಯ ಹೆದ್ದಾರಿ 94ರ ನಕ್ಕಲಹಳ್ಳಿ ಕಾತನಕಲ್ಲು ಜಿಲಾಕುಂಟೆ ಮಾರ್ಗವಾಗಿ ನಗರಗೆರೆ ಸೇರುವ 8 ಕಿಲೋಮೀಟರ್ ಅಭಿವೃದ್ಧಿಗೆ 6 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಬಹಳ ಮುಖ್ಯವಾಗಿರ್ತಕ್ಕಂಥ ಯೋಜನೆ ಮಾನ್ಯ ಪ್ರಧಾನಮಂತ್ರಿಗಳ ಫ್ಲ್ಯಾಗ್ಶಿಪ್ ಯೋಜನೆ ಜಲ್ ಜೀವನ್ ಮಿಷನ್. ಈ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ತಾಲೂಕಿಗೆ 296 ಗ್ರಾಮಗಳಲ್ಲಿ ಮನೆ ಮನೆಗೆ ನೀರು ಕೊಡುವಂಥ ಯೋಜನೆಯನ್ನು ಮಾಡ್ತಾ ಇದ್ದೇವೆ. ಇದು ಒಟ್ಟು 102 ಕೋಟಿ ರೂಪಾಯಿಗಳನ್ನು ಇವತ್ತು ಗೌರಿಬಿದನೂರು ತಾಲೂಕಿಗೆ ಮಾತ್ರ ಒದಗಿಸಿರುವಂಥ ಕೆಲಸ ಆಗಿದೆ. ಮತ್ತು ಅದೇ ರೀತಿ 24-25 ಇದೇ ಸಾಲಿನಲ್ಲಿ ಅಮೃತ್ 2 ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ನಗರ ನೀರು ಸರಬರಾಜು ಕಾಮಗಾರಿಗೆ 66 ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೀವಿ ಅಮೃತ್ 2 ಯೋಜನೆ ಅಡಿಯಲ್ಲಿ. ಮತ್ತು ತಮಗೆ ಈಗಾಗಲೇ ಗೊತ್ತಿದೆ, ರಾಷ್ಟ್ರೀಯ ಹೆದ್ದಾರಿ 69 ಮಧುಗಿರಿಯಿಂದ ಹಿಡಿದು ಮುಳಬಾಗಲ್ ವಯ ಮಂಚೇನಹಳ್ಳಿ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಕಾಮಗಾರಿ ಪ್ರಗತಿಯಲ್ಲಿದೆ. ಇದಕ್ಕೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ 398 ಕೋಟಿ ರೂಪಾಯಿಗಳನ್ನು ಇವತ್ತು ಅನುದಾನವನ್ನು ಒದಗಿಸಿದೆ.
ಅದೇ ರೀತಿ ಈಗ ಗೌರಿಬಿದನೂರು ಬೈಪಾಸ್ ರಸ್ತೆ, ಅದಕ್ಕೆ ಕೂಡ 40 ಕೋಟಿ 68 ಲಕ್ಷ ರೂಪಾಯಿಗಳನ್ನು ಒದಗಿಸಿ ಬೈಪಾಸ್ ರಸ್ತೆ ಕೂಡ ಇನ್ನೇನು ಕಾಮಗಾರಿ ಮುಗಿಯೋ ಹಂತಕ್ಕೆ ಬಂದಿದೆ. ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆಯಡಿ ಇದು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಗರದಲ್ಲಿ ವಿಶೇಷವಾಗಿ 558 ಜನರು ಫಲಾನುಭವಿಗಳಿಗೆ ನಾವು ಕೊಟ್ಟಿರುವಂಥದ್ದಾಗಿದೆ. ಅದು 10,000, 20,000, ಅಪ್ ಟು 50,000, 1 ಲಕ್ಷದವರೆಗೂ ಕೂಡ ಕೊಟ್ಟಿರುವಂಥ ಇದು ಯೋಜನೆ, ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆ. ಮತ್ತು ಈಗಾಗಲೇ ಕನಿಷ್ಠ ಬೆಂಬಲ ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ತಾಲೂಕು ಒಂದರಲ್ಲೇ 571 ಜನರು ರೈತರಿಗೆ ಬೆಳೆಗಾಗಿ, ರಾಗಿ ಬೆಳೆಗಾಗಿ 3 ಕೋಟಿ 65 ಲಕ್ಷ ರೂಪಾಯಿಗಳನ್ನು ಇವತ್ತು ಖರೀದಿಸಲಾಗಿದೆ, ಅಂದರೆ ಬೆಂಬಲ ಬೆಲೆ ಕೊಟ್ಟು. ಇನ್ನು ಹೀಗೆ ಅನೇಕ ಯೋಜನೆಗಳು ಇದ್ದಾವೆ. ನಾವು ಉದಾಹರಣೆಗೆ ಪ್ರಧಾನಮಂತ್ರಿಗಳ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ರೈತರ ಬೆಳೆ ನಷ್ಟ ಆದಾಗ ಅವ್ರಿಗೆ ಇವತ್ತು ಇದೇ ತಾಲೂಕಿನಲ್ಲಿ 29,039 ಜನರು, 29,039 ಅಂದರೆ ಹೆಚ್ಚು ಕಡಿಮೆ 30,000 ರೈತರಿಗೆ ಇದೊಂದೇ ಕ್ಷೇತ್ರದಲ್ಲಿ 15.95 ಕೋಟಿ ರೂಪಾಯಿಗಳನ್ನು ಈ ವರ್ಷನೇ ಒದಗಿಸಿದೆ. ಎಲ್ಲ ಕೂಡ ಬ್ಯಾಂಕ್ ಟ್ರಾನ್ಸ್ಫರ್ ಆಗಿದೆ. ಪ್ರಧಾನಮಂತ್ರಿಗಳ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ 25,917 ರೈತರು, ಇವರಿಗೆ 19 ಕಂತುಗಳು, ಇದುವರೆಗೂ ಕೂಡ 19 ಕಂತುಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. 98 ಕೋಟಿ 41 ಲಕ್ಷ ರೂಪಾಯಿಗಳು ಗೌರಿಬಿದನೂರು ತಾಲೂಕಿಗೆ ಕೇಂದ್ರ ಸರ್ಕಾರ, ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಅಟಲ್ ಭೂ ಯೋಜನೆ ಇರ್ಬೋದು, NHM ಇರ್ಬೋದು, PMKSY ಇರ್ಬೋದು, RKUI ಇರ್ಬೋದು, ಇವೆಲ್ಲ ಯೋಜನೆಗಳಡಿಯಲ್ಲಿ ಕೂಡ ಗೌರಿಬಿದನೂರು ತಾಲೂಕಿಗೆ ಅನುದಾನಗಳನ್ನು ಒದಗಿಸಿದ್ದೇವೆ. ಆರೋಗ್ಯ ಇಲಾಖೆ ಒಂದರಲ್ಲೇ NHM ಅಡಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ 39 ಕೋಟಿ ರೂಪಾಯಿಗಳನ್ನು ಒದಗಿಸಿದೆ. ಪ್ರಧಾನಮಂತ್ರಿಗಳ ವಿಶ್ವಕರ್ಮ ಯೋಜನೆಯಲ್ಲಿ 3,090 ಫಲಾನುಭವಿಗಳನ್ನು ಗುರುತಿಸಿ 23 ಕೋಟಿ ಮೊತ್ತದ ಸಾಲ ಕೂಡ ಮಂಜೂರು ಮಾಡಲಾಗಿದೆ. ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ತಾಲೂಕಿನಲ್ಲಿ ಒಟ್ಟು 7,15,227 ಮಾನವ ಸಂಪನ್ಮೂಲ ದಿನಗಳನ್ನು ಸೃಜನೆ ಮಾಡಿ ಅದರದ್ದು ಸುಮಾರು 40 ಕೋಟಿ ರೂಪಾಯಿಗಳ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ. ಅಂದರೆ 40 ಕೋಟಿ ರೂಪಾಯಿ ಕೆಲಸ ಗ್ರಾಮೀಣ ಅಭಿವೃದ್ಧಿ ಗೌರಿಬಿದನೂರಿನಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು, ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ರೈಲ್ವೆ ಸೇತುವೆಗಳಿರ್ಬೋದು, ಹೀಗೆ ಅನೇಕ ವಿಷಯಗಳನ್ನು ಮುಂದಿನ ದಿನಗಳಲ್ಲಿ ಕೈಗೆತ್ತಿಕೊಳ್ಳುವಂಥದ್ದು, ಶುದ್ಧ ಕುಡಿಯುವ ನೀರನ್ನ ಒದಗಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ನಮ್ಮ ಸರ್ಕಾರ ಮಾಡುತ್ತೆ. ಮತ್ತು ಬಡವರಿಗೆ ಮನೆಗಳನ್ನು ಕಟ್ಟಿಸ್ಕೊಡುವಂಥದ್ದು, ಪ್ರಧಾನಮಂತ್ರಿಗಳು ಬಡವರಿಗೆ, ಕಡು ಬಡವರಿಗೆ ಆದಷ್ಟು ಬೇಗ ಶೀಘ್ರದಲ್ಲಿ ಅವರಿಗೆ ಮನೆಗಳನ್ನು ಕಟ್ಟಿಸ್ಕೊಡ್ಬೇಕು ಅಂತೇಳಿ ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ ಏನಿದೆ ಅದರಲ್ಲಿ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ, ಮಂದಗತಿಯಲ್ಲಿ ಸಾಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಗಮನ ಕೊಟ್ಟಿಲ್ಲ ರಾಜ್ಯ ಸರ್ಕಾರ. ಇವತ್ತು ಮನೆಗಳು ಕಳೆದ 2 ವರ್ಷದಿಂದ ಇವ್ರನ್ನ ಕೇಳಿ ರಾಜ್ಯ ಸರ್ಕಾರದವ್ರನ್ನ ಎಷ್ಟು ಮನೆ ಕಟ್ಸ್ಕೊಟ್ಟಿದ್ದಾರೆ ಬಡವರಿಗೆ ಅಂದರೆ 0, ದೊಡ್ಡ ಸೊನ್ನೆ. ಪರಿಶಿಷ್ಟ ಜಾತಿಯವರಿಗಿಲ್ಲ, ಪರಿಶಿಷ್ಟ ವರ್ಗದವ್ರಿಗಿಲ್ಲ, ಹಿಂದುಳಿದವ್ರಿಗಿಲ್ಲ, ಬಡವರಿಗಿಲ್ಲ, ಕೂಲಿ ಕಾರ್ಮಿಕರಿಗಿಲ್ಲ. ಹೀಗೆ ಮನೆಗಳನ್ನೇ ಇದುವರೆಗೂ ಕೂಡ ಕಟ್ಟಿಸ್ಲಿಕ್ಕೆ ಆಗಲಿಲ್ಲ ಈ ರಾಜ್ಯ ಸರ್ಕಾರ. ಹಾಗಾಗಿ ಇದಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತೇವೆ, ಆಗ್ರಹ ಮಾಡ್ತೇವೆ. ಪ್ರಧಾನಮಂತ್ರಿಗಳ ಏನು ಇವತ್ತು ನಮ್ಮ ಆವಾಸ್ ಯೋಜನೆ ಇದೆ, ಅದರಲ್ಲಿ ಆದಷ್ಟು ಬೇಗ ಮನೆಗಳನ್ನು ನೀವು ಆಯ್ಕೆ ಮಾಡಿ ಅದಕ್ಕೆ ಹಣವನ್ನು ನಾವೇ ಒದಗಿಸ್ತೀವಿ. ಮತ್ತು ನಮ್ಮ BJP ಸರ್ಕಾರ ಇದ್ದಾಗ, ನಾನು ಆರೋಗ್ಯ ಸಚಿವನಿದ್ದಾಗ ಇಲ್ಲಿ 200 ಬೆಡೆಡ್ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗಳನ್ನು ಮಂಜೂರು ಮಾಡಿದ್ವಿ, ಅನುದಾನ ಬಿಡುಗಡೆ ಮಾಡಿದ್ವಿ. ಬಹುಪಾಲು ಕಾಮಗಾರಿ ನಡೀತಾ ಇದೆ, ಕಟ್ಟಡ ಮುಗ್ದೋಗ್ತದೆ. ಆದರೆ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹ ಮಾಡೋದು, ತಕ್ಷಣ ತಾವು ಉಪಕರಣಗಳು, ಇನ್ನೇನು 3 ತಿಂಗಳಿಗೆ ಬಿಲ್ಡಿಂಗ್ ರೆಡಿ ಆಗುತ್ತೆ ಅಂದರೆ ಬಿಲ್ಡಿಂಗ್ ರೆಡಿ ಆದಮೇಲೆ ನೀವು ಟೆಂಡರ್ಗೆ ಹೋಗ್ತೀವಿ. ಇನ್ನು 3 ತಿಂಗಳಿದೆ ಅಂದಾಗ ಉಪಕರಣಗಳು ಏನು ಬೇಕು ಅದನ್ನು ಇವತ್ತು ನೀವು ಟೆಂಡರ್ ಕರೀರಿ. ಮತ್ತು ಅದಕ್ಕೆ ಬೇಕಾಗಿರೋ HR ಏನು, ಮಾನವ ಸಂಪನ್ಮೂಲ, ವೈದ್ಯರು ಎಷ್ಟು ಜನ ಬೇಕು, ಟೆಕ್ನಿಷಿಯನ್ಸ್ ಎಷ್ಟು ಜನ ಬೇಕು, ಡಿ ಗ್ರೂಪ್ ನೌಕರರು ಎಷ್ಟು ಜನ ಬೇಕು, ಅದನ್ನು ಇವತ್ತು ನೀವು ಗೊತ್ತು ಮಾಡಿ ಇವತ್ತು ನೀವು ಟೆಂಡರ್ ಕರೆದರೆ ಕಟ್ಟಡ ಸಿದ್ಧ ಆಗುವಷ್ಟೊತ್ತಿಗೆ ಆಸ್ಪತ್ರೆ ಪರಿಪೂರ್ಣವಾಗಿ ಸೇವೆಗೆ ಸಿದ್ಧ ಆಗ್ತದೆ. ಕಟ್ಟಡ ಕಟ್ಟೋದ್ರಿಂದ ಆಸ್ಪತ್ರೆ ಬಂದಂಗಲ್ಲ. ಇವತ್ತು ವೈದ್ಯಕೀಯ ಕಾಲೇಜ್ ಆಗಿ 2 ವರ್ಷ ಆಯಿತು, ಆದರೆ ಆಸ್ಪತ್ರೆ ಇನ್ನೂ ಕೂಡ ಸೇವೆಗೆ ಮುಕ್ತ ಆಗಲೇ ಇಲ್ಲ. ಯಾಕೆ ಅಂದರೆ ಈ ರಾಜ್ಯ ಸರ್ಕಾರದ ಪರಿಸ್ಥಿತಿ ಈ ರೀತಿಯಲ್ಲಿ, ಅವ್ರ ನೀತಿ ಇದೆ.
ಅವರೇನಿದ್ರು ಕೂಡ ಹೊಸ ಯೋಜನೆಗಳು ನೀವು ನೋಡ್ತಾ ಇದ್ದೀರಲ್ಲ, ಯಾವ ರೀತಿ ಅವ್ರು ಮಾಡ್ತಾ ಇದ್ದಾರೆ ಅಂತೇಳಿ. ಕೇವಲ ರಾಜಕೀಯ ರಾಜಕಾರಣದ ಉದ್ದೇಶ ಇಟ್ಕೊಂಡು ಅಷ್ಟೇ ಏನೇ ಯೋಜನೆಗಳನ್ನು ಘೋಷಣೆ ಮಾಡ್ತಾರೆ. ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗ್ತಾ ಇದೆಯಾ ಇಲ್ವಾ ಅಂದರೆ ಈ ಸರ್ಕಾರದಲ್ಲಿ ಖಂಡಿತ ಇಲ್ಲ ಅಂತ ನಾನು ಹೇಳ್ದೆ.
ಸರ್, ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ ರಸಗೊಬ್ಬರ ಜಾಸ್ತಿ ಆಗಿದೆ ಅಂತ ಪ್ರತಿಭಟನೆ ಮಾಡೋದು ಯೂತ್ ಕಾಂಗ್ರೆಸ್ ಅವರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾವುದು?
ರಸಗೊಬ್ಬರ ಜಾಸ್ತಿ ಆಗಿದೆ ಕೇಂದ್ರ ಸರ್ಕಾರ.
ರಸಗೊಬ್ಬರ ಬೆಲೆ ಹೆಚ್ಚಿಗೆ ಆಗಿದೆ ಕೇಂದ್ರ ಸರ್ಕಾರದಿಂದ.
ಈಗ ಕರ್ನಾಟಕ ರಾಜ್ಯದಲ್ಲಿ A to Z, A to Z bus charge ಇರ್ಬೋದು, ಇವತ್ತು ನೀರಿನ ದರ ಇರ್ಬೋದು, ಕರೆಂಟ್ ದರ ಇರ್ಬೋದು, ಚಾಪಾ ಕಾಗದಗಳು, ರಿಜಿಸ್ಟ್ರೇಷನ್ನು, ಹಾಲು ದರ ಎಷ್ಟು ಸಲಿ, 10 ಸಲಿ. ಇದಕ್ಕೆ ಉತ್ತರ ಕೊಡ್ರಪ್ಪ ಫಸ್ಟು. ರಸಗೊಬ್ಬರ ಜಾಸ್ತಿ ಆಗಿರೋದಕ್ಕೆ ಇವತ್ತು ರೈತರಿಗೆ ಇವತ್ತು ನಾವು ಎಷ್ಟು ಬೆಳೆಗಳಿಗೆ ಬೆಂಬಲವನ್ನು ಕೊಟ್ಟಿದ್ದೇವೆ. ಇವತ್ತು ಮಧ್ಯಕೊಲ್ಲಿಯಲ್ಲಿ, ಇವತ್ತು ಮಿಡ್ಲ್ ಈಸ್ಟ್ನಲ್ಲಿ ಆಗ್ತಾ ಇರತಕ್ಕಂಥ ಯುದ್ಧದ ದುಷ್ಪರಿಣಾಮ ಗೊತ್ತಿದೆ ಅವರಿಗೆ. ನೆರೆಯ ದೇಶಗಳಲ್ಲಿ ಪೆಟ್ರೋಲ್ನ ಬೆಲೆ, ಡೀಸೆಲ್ನ ಬೆಲೆ, ರಸಗೊಬ್ಬರಗಳ ಬೆಲೆ ಎಷ್ಟು, ಅದನ್ನು ಭಾರತಕ್ಕೆ ಹೋಲಿಕೆ ಮಾಡ್ಕೊಂಡು ನೋಡಿ ಇವತ್ತು. ಅವಾಗ ಗೊತ್ತಾಗುತ್ತೆ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಈ ಸರ್ಕಾರ ಯಾವ ರೀತಿ ನಡೆಸ್ತಾ ಇದೆ.
ಸರ್, ಮತ್ತೆ ಮಂಚನಹಳ್ಳಿಲಿ ತಾಲೂಕು ಹಾಸ್ಪಿಟ್ಲ್ ಕಟ್ಟಿ 1.5 ವರ್ಷ ಆಗಿದೆ, ಇದುವರೆಗೂ ಕೂಡ ಅದು ಉದ್ಘಾಟನೆಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟಿದೆ ಸರ್.
ಅದನ್ನೇ ನಾನು ಹೇಳಿದ್ದು. ಈಗ ನಾವು ಸರ್ಕಾರದಲ್ಲಿದ್ದಾಗ ಮಂಚೇನಹಳ್ಳಿ ತಾಲೂಕಿಗೆ ಅದು ದೇಶದಲ್ಲೇ ಒಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ಆಸ್ಪತ್ರೆ ಮಾಡಿದ್ವಿ.
ಹ್ಞೂ ಸರ್.
ಅದು ಜನರಲ್ ಆಸ್ಪತ್ರೆ ಮತ್ತು ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಒಂದೇ ಸಂಕೀರ್ಣದಲ್ಲಿ ಮಾಡಿ ಅಂದು ಒಂದು ಹೊಸ ಕಲ್ಪನೆಯೊಂದಿಗೆ ಅದನ್ನು ಮಾಡಿದ್ವಿ. ಅದಕ್ಕೆ ಉಪಕರಣಗಳಿಲ್ಲ, HR ಇಲ್ಲ, ಹೇಗೆ ನಡೆಯುತ್ತೆ? ಇವತ್ತಲ್ಲಿ ಏನದು ಹೆಗಣುಗಳು, ನಾಯಿಗಳು, ಇಲಿಗಳು ವಾಸ ಮಾಡ್ತಾ ಇದ್ವಿ. ಇದು ಕಾಂಗ್ರೆಸ್ ಸರ್ಕಾರದ ಆಡಳಿತ ನೀತಿ.
Okay sir, thank you.